ಈಗ ಮಲಗ್ಲಿಕ್ಕೆ ಅವಳ ಮೇಲೆ ಅವಳು ಬಂದ್ರೆ ಆಯ್ತು ರಾಮ, ಅವಳನ್ನು ಎಷ್ಟು ಹಿಂಸೆ ಮಾಡ್ತಾನೆ ಅವ. ನೋಡಿ, ಆಚೆ ನಂದಲ್ಲ.
ಹಾಕೊಳ್ಳಿ ಹಾಕೊಳ್ಳಿ ಹಾಕೊಳ್ಳಿ.
ಭೀಮ ಅಣ್ಣ, ಎಂತ ಇದು? ಎಂತ?
ಯಾರು ಮನೆಗೆ ಹೋಗ್ಬೇಕು ನಾನು ವಾಪಸ್.
ಅವಳು ಸೀರೆ ಹರಿದು ಬಿಡ್ತೀಯ ಹೇಗೆ? ಅವನು ದೂರ ಇದ್ದಾನೆ, ನೀನು ಕುತ್ಕೊಂಡ ಸ್ವಲ್ಪ ದೂರ ಆಯ್ತು.
ಪಾಪ, ನಿಂಗೆ ನಂಜೆ ಆಯ್ತು. ಬಾ, ನೀ ಬಾ ಇಲ್ಲಿ. ಸಾಕು ಬಿಡು. ಹಾಕೊಳ್ಳೆ. ಸುಸ್ತಾಯ್ತು. ಏ ತುಗ್ರು ಬೇಡ, ಮೂಡಿಲ್ಲ.
ಅವನಿಗೆ ಬಚ್ಚಿತ್ತೆ.
ಈಗ ನಿನ್ನ ಪೊಲ್ಲು ನೋಡು.
ವೀಣಾ ಮೇಡಮ್ ಕೊಟ್ಟು ತೆಕ್ಕಿದ್ದು.
ಎಲ್ಲರೂ ಇಲ್ಲಿಯೇ ನೋಡುದು ಮಾರ್ರೆ, ಗಾಡಿ ನಿಲ್ಲಿಸಿ.
Ma'am, hi. Hello guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂದ್ಕೊಳ್ತೀನಿ. ಸೊ ನೋಡಿ, ನಾನು ಇವತ್ತು ಮನೆಯಲ್ಲಿಲ್ಲ, ಅಶ್ವಿನಿ ಅಕ್ಕನ ಮನೆಗೆ ಬಂದಿದ್ದೇನೆ. ಸರ್ಪ್ರೈಸಾಗಿ ಬಂದದ್ದು. ನಮ್ಮದು ಸ್ಕೂಲ್ ಟೀಚರ್ಸ್ ಎಲ್ಲ ಒಮ್ಮೆ ಹೋಗಿ ಬರುವ ಹೇಳಿದರು, ಅಕ್ಕನೂ ಕರೆದಿದ್ಲು. ಹಾಗೆ ಸೀದಾ ಇವತ್ತು ಬಂದ್ವಿ. ಈಗ ನಾವು ಅಶ್ವಿನಿ ಅಕ್ಕನ ಮನೆಯಲ್ಲಿದ್ದೇವೆ.
ವಿಜಯ ಮ್ಯಾಮ್, ಮಾದೇವಿ ಮ್ಯಾಮ್ ಎಲ್ಲರೂ ನಾವು ಅಕ್ಕನ ಮನೆಗೆ ಒಂದು ದಿನ ಭೇಟಿ. ವೀಣಾ ಮೇಡಮ್ ಕೊಟ್ಟು ತೆಕ್ಕಿದ್ದು.
ಎಲ್ಲರೂ ಇಲ್ಲಿಯೇ ನೋಡುದು ಮಾರ್ರೆ, ಗಾಡಿ ನಿಲ್ಲಿಸಿ.
ಮ್ಯಾಮ್, ಹಾಯ್. ನಾವು ನನ್ನ ಅಕ್ಕನಿಗೆ ಸ್ವಲ್ಪ ತಿಂಡಿಯನ್ನೆಲ್ಲ ಇಲ್ಲಿಂದ ಪರ್ಚೇಸ್ ಮಾಡಿದ್ವಿ. ಹಾಗೆ ಇಲ್ಲಿ ಮಿಸ್ ಪೇ ಮಾಡ್ತಾ ಇದ್ದಾರೆ ನೋಡಿ. ತಿಂಡಿ ಇಲ್ಲಿ ಉಂಟು, ಕೆಲವು ತಿಂಡಿ ಕಾರಲ್ಲಿ ಉಂಟು.
ಫೋನ್ ಕಟ್ಕೊಂಡಿದ್ರು, ಕರ್ಚಿಪ್ ಕಟ್ಟಿಕೊಂಡಿದ್ರು.
ನೋಡಿ, ಇವರು ನಮ್ಮದು ಡ್ರೈವರ್.
ಬಿಸಿಲಿಗೆ ತಡಿಲಿಕ್ಕೆ ಆಗ್ಲಿಲ್ಲ. ಸುಯ್ ಅಂತ ಒಂದು ಚಂದದ್ದು ಗಾಳಿ ಬಂತು. ಇವರು ಡಿಕ್ಕಿ ತೆಗೆದ್ರು.
ಉದ್ದಕ್ಕೆ 5 ಅವಕಾಡೋ ಮರ.
ಎಲ್ಲಿ ಮೇಡಮ್ ಇದು?
ಹಾ.
5 ಅವಕಾಶ ಅಲ್ಲ.
ಯಾರು ಬಂದಿದ್ದಾರೆ ನೋಡು.
ಅಕ್ಕಿಲಿ ಅಕ್ಕಿಲಿ.
ಬನ್ನಿ ಒಳಗೆ.
ಯಾರು ಮಲ್ತೀರಮ್ಮ?
ಹಾಯ್ ಹಾಯ್.
ಇತ್ತೆ ನಾನು ಅಂದ್ರೆ ಬರ್ಪರೇರು ಬಲ್ಲೆ ಬಯ್ಯಡಿ ಇಲ್ಲ ಬರ್ಪರ. ಭೀಮಾ ಭೀಮಾ.
ಓ ಕಲ್ಲೆಗ.
ಆ ನಂಜೆ ಆಗ್ತದೆ.
ಗಂಟೆ ಸೋಪು ಗಂಟೆ.
ಇಲ್ಲಿದದು ನನ್ನದು ಅಪ್ಪ.
ಅದಕ್ಕೇನು ಮಾಡುದಿಲ್ಲಲ್ಲ, ಹುಡುಗರು ಮಾಡುದು.
ಓ.
ಪೆಟ್ಟಿಗೆ ಎಂತ ಮಾಡುದಿಲ್ಲ ಅಲ್ಲ, ಈಗ ಫ್ರೆಂಡ್ ಆಗಿದ್ದಾರೆ ಎಲ್ಲರೂ, ಒಟ್ಟಿಗೆ ಮಲಗ್ತಾರೆ. ಯಾರು ಬಂದಿದ್ದಾರೆ ಕಿರಣ್? ಯಾರು ಬಂದಿದ್ದಾರೆ ನೋಡು, ಸೀರೆ ಉಟ್ಟೆಲ್ಲ ಬಂದಿದ್ದಾರೆ. ಅಯ್ಯೋ, ರಸ್ತೆಗೆ ಜನ ಜಾಸ್ತಿ ಆಗ್ತಾ ಇರಲ್ಲ ನೋಡಿ. ಜನ ಜನ ಜಾಸ್ತಿ. ಹೌದು, ಯಾರು ಅಂತ ಗೊತ್ತೇ ಇಲ್ಲ ಅಲ್ಲ.
ಕಾರ್ ಇದೆ.
ಈಗ ಮಲಗ್ಲಿಕ್ಕೆ ಅವಳ ಮೇಲೆ ಅವಳು ಬಂದ್ರೆ ಆಯ್ತು ರಾಮ, ಅವಳನ್ನು ಎಷ್ಟು ಹಿಂಸೆ ಮಾಡ್ತಾನೆ ಅವ.
ಹಾಕೊಳ್ಳಿ ಹಾಕೊಳ್ಳಿ ಹಾಕೊಳ್ಳಿ.
ಭೀಮಾ ಅಣ್ಣ, ಎಂತ ಇದು? ಎಂತ
ಯಾರು ಮನೆಗೆ ಹೋಗ್ಬೇಕು ನಾನು ವಾಪಸ್.
ಅವಳು ಸೀರೆ ಹರಿದು ಬಿಡ್ತೀಯ ಹೇಗೆ?
ಅವನು ದೂರ ಇದ್ದಾನೆ, ನೀನು ಕೂತ್ಕೊಂಡಾಗ ದೂರ ಆಯ್ತು. ಪಾಪ.
ಕೈ ಮುಗಿ.
ನಿಂಗೆ ನಂಜೆ ಆಯ್ತು, ಬಾ ನೀನ್ ಬಾ ಇಲ್ಲಿ. ಸಾಕು ಬಿಡು. ಹಾಕೊಳ್ಳೆ.
ಭೀಮಾ ಬಾ.
ಇಲ್ಲ.
ಸ್ಮೆಲ್ ನೋಡಿ.
ನೀವು ನಾಯಿ ಮುಟ್ಟಿದ್ದೀರಾ ಇವತ್ತು ಬೆಳಿಗ್ಗೆ ಬರುವಾಗ? ನಾಯಿ ಮುಟ್ಟಿದ್ದೀರಾ ನಿಮ್ಮ ಮನೆಯಲ್ಲಿ? ಆ ಆ ಆ.
ಹಾ, ಅದು ಅದು ತೆಗಿತದೆ ಸ್ಮೆಲ್ ಎಲ್ಲ.
ಹಾ, ಜಾಸ್ತಿ ಇರ್ತದೆ.
ನಿಮ್ಮ ಮನೆದು ನಾಯಿ ಏನೋ.
ಏ ಏ ಏ.
ಅಗೋ ಅಗ, ನಿನ್ನ ಡುಮ್ಮಿ ನೋಡಲ್ಲಿ.
ಆಯ್ತು ಕೂಚ.
ಅದು ಎಲ್ಲಿದ್ರು ಸಹ ಕಂಡು ಹಿಡಿತದೆ ನಿಮ್ಮನ್ನು. ಹ್ಮ್. ಅಣ್ಣ ಇಲ್ಲಿ ಬಾ.
ಆಯ್ತು, ಯಾರು ಗುರ್ತಾ ಇಲ್ಲ. ಆಯ್ತು, ಯಾರು ಯಾರು?
ಅಪ್ಪ ದೂರ
ನಾನು ಇಲ್ಲಿದ್ದೇನೆ, ಬಾ.
ಖುಷಿಯಾಗಿದೆ, ತುಂಬಾ ಜನ ಇದ್ದಾರೆ.
ನನ್ನ ಹತ್ರ ಮೂರು ಉಂಟಲ್ಲ, ಗೊತ್ತಾಗ್ತದೆ.
ಇಲ್ಲಿ ಬಾ, ಇಲ್ಲಿ ಬಾ.
ಗೋಲ್ಡನ್ ಉಂಟು, ಒಂದು ಗೋಲ್ಡನ್, ಒಂದು ಡಾಬರ್ ಮ್ಯಾನ್.
ಬಾ ಭೀಮ ಬಾ, ನಾ ಇಲ್ಲಿದ್ದೇನೆ ಬಾ. ಅಯ್ಯೋ,
ಅಣ್ಣ, ಹಾಗೆ ಮಾಡಬಾರ್ದು ಭೀಮಾ.
ಎಂಕಿಲ್ಲ.
ನಾನು ಇಲ್ಲಿದ್ದೇನೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಹಾಂ, ತಾಂಟಿಕೊಂಡು ತಾಂಟಿಕೊಂಡು ಆಯಿತು. ಹಾಂ.
ಈಗ ನಿನ್ನ ಪೊಲ್ಲು ನೋಡು.
ನಾನೊಂದು 2-3 ತಿಂಗಳ ಮೊದಲು ಅಶ್ವಿನಿ ಅಕ್ಕನಿಗೆ ನನ್ನ 3 ಬೆಕ್ಕು ಮರಿಯನ್ನು ಕೊಟ್ಟಿದ್ನಲ್ಲ, ಅದರಲ್ಲಿ ಒಂದು ಬೆಕ್ಕು ಮರಿ ಇದು. ಇದು ಹೆಣ್ಣು ಮರಿ. ಹಾಗೆ ಊಟದಲ್ಲಿ ಹಾಕಿದ ಪೆಡಿಗ್ರಿಯನ್ನು ತಿಂತಾ ಉಂಟು. ಹಾಗೆ ನೋಡಿ, ಇನ್ನೊಂದು ಬೆಕ್ಕು ಮರಿ ಇಲ್ಲಿ ಉಂಟು. ಸೊ ಮೇಲೆ ಇದ್ದ ಬೆಕ್ಕು ಮರಿ ಮತ್ತು ಈ ಬೆಕ್ಕು ಮರಿದು ಕಣ್ಣು ಎರಡು ಕಲರ್ ಚೇಂಜ್. ಇದಕ್ಕೆ ಪೊಳ್ಳು ಅಂತ ಹೆಸರಿಟ್ಟಿದ್ದಾಳೆ. ಇದು ಸ್ವಲ್ಪ ದಪ್ಪಾಗಿ ಗುಂಡು ಗುಂಡಾಗಿದ್ದಾನೆ. ಇನ್ನೊಂದು ಬೆಕ್ಕು ಮರಿ ಕಲ್ಲು. ಸೊ ಅವನು ಬೇರೆ ಕಡೆ ಇದ್ದಾನೆ, ಅವನನ್ನು ಹಿಡಿದಿದ್ಲಕ್ಕ, ನನಗೆ ಸಿಗಲಿಲ್ಲ. ಇವಳು ಗುರ್ತುಂಟಲ್ಲ, ಇವಳು ನನ್ನ ಅಕ್ಕ. ಅವನಿಗೆ ನನ್ನ ಪರಿಚಯ ಮಾಡಿಸೋದು. ಏ ಕುರ,
ಶನಿ, ಇದು ಗೊತ್ತಿಲ್ಲ.
ಇಲ್ಲಿ ಬಾ.
ನಿನ್ನ ಅಮ್ಮ ನೋಡಿ ಇಲ್ಲಿ.
ಅದು ಸಿಕ್ಕಿತಾಗ.
ಅಕ್ಕ, ಅಮ್ಮ ನೋಡು. ಅಕ್ಕ, ನಿನ್ನಮ್ಮ.
ಹ್ಞೂ.
ಅಕ್ಕ, ಗೊತ್ತುಂಟ ನೋಡು.
ಮುರ್ರ್ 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 ಮುರ್ರ್.
ನೋಡು. ಅಕ್ಕ, ನಿನ್ನ ಅಮ್ಮ ನೋಡು. ನೀ ಹೋತಿ ಅಮ್ಮನೊಟ್ಟಿಗೆ? ಅಮ್ಮನೊಟ್ಟಿಗೆ ಬಸ್ ಹತ್ತಿದ್ದಿ ಹೋಗು ನಂತೂರಿಗೆ ಬಸ್ ಹತ್ತಿ. ಹಾಂ, ಎಕ್ಸ್ಪ್ರೆಸ್ಸಿಗೆ ಕೂತ್ಕೊಳಿಸುವ, ಬೇಗ ತಲುಪ್ತದೆ ಎಕ್ಸ್ಪ್ರೆಸ್ಸಿಗೆ ಹೋತಿ.
ನಮಗೆ ಪೇಟೆಯಲ್ಲಿ ವಾಸ ಮಾಡುವವರಿಗೆ ತೋಟ ನೋಡಲಿಕ್ಕಿಲ್ಲ ಅಲ್ಲ, ಹಾಗೆ ನಾನು ನನ್ನ ಜೊತೆಯಲ್ಲಿ ವರ್ಕ್ ಮಾಡುವ ಎಲ್ಲ ಕೊಲೀಗ್ ಟೀಚರ್ಸನ್ನು ಕರ್ಕೊಂಡು ತೋಟಕ್ಕೆ ಹೋಗಿದ್ದೆ. ಹಾಗೆ ಇಲ್ಲಿ ಅಕ್ಕನ ಜೊತೆಯಲ್ಲಿ ರೆನಿಟಾ ಮಿಸ್ ಮತ್ತು Madhuri ma'am, Sudha miss, Mahadevi miss, Vijay miss ಎಲ್ಲ ಮಾತಾಡ್ತಾ ಇದ್ದಾರೆ ನೋಡಿ.
ಬನ್ನಿ ಮ್ಯಾಮ್, ಇದರಿಂದ ಒಂದು ತೆಗೀರಿ.
ಮ್ಯಾಮ್ ಜೀರಿಗೆ ಮೆಣಸು ನೋಡಿ ಮ್ಯಾಮ್, ಜೀರಿಗೆ ಮೆಣಸು
ಎಂತ?
ಬಿಂಬುಳಿ ಚಂದ ಉಂಟು, ಹುಳಿ ಇಲ್ಲ ತುಂಬ.
ನೋಡಿ,
ಹಾ ಹಾ, ನಾನು ಮತ್ತೆ ತಗೊಂಡೋಗ್ತೇನೆ.
ಜೀರಿಗೆ ಮೆಣಸು ನೋಡಿ.
ಹಾ, ಜೀರಿಗೆ ಮೆಣಸು ಬೇಕಾದಷ್ಟು. ಅವಳ ಬಿಳಿ ಇಲ್ಲ ನನ್ನದು. ಇದು
ಅದರದ್ದು ಹೂವಲ್ಲಿ ಬೀಜ ಇರ್ಬೋದು ಮ್ಯಾಮ್.
ಎಲ್ಲಿ?
ಬೀಜದ್ದು ಇಲ್ಲೆಲ್ಲ ಅಲ್ಲಿ ಉಂಟು, ಆಚೆ ಉಂಟು ಪ್ಲ್ಯಾಂಟ್
ಇದೇ ಬೀಜ ಆಗುದಿಲ್ವಾ?
ಇದಾಗುದಿಲ್ಲ, ಇದು ಬಲಿಸಿಲ್ಲ, ಕೆಂಪಾಗಬೇಕು.
ನೋಡಿದರೆ. Hello mister, how are you? Hello ಗೊಳು ಗೊಳು ಅವನು. ಈಗ
ಅಲ್ಲಿ ಎಂತ ನೋಡಿ ಇಷ್ಟಕ್ಕೆ.
ಹಣ್ಣು ಒಂದಿತ್ತಲ್ಲ ಮೊನ್ನೆ ಮೊನ್ನೆ
ಹಣ್ಣಾದ್ರೆ ಒಳ್ಳೇದಾಗ್ತದೆ ಸ್ಟಾರ್ ಫ್ರೂಟ್. ಕೆಲವು ಆ್ಯಪಲ್ ಗಿಡ ಎಲ್ಲ ಇತ್ತು, ಅದು ಸತ್ತು.
ನಾನು ಮೊನ್ನೆ ಬಂದಾಗ ಹೂ ತೋರಿಸಿದ್ದೆ ನೋಡಿ, ಇದರಲ್ಲಿ ಕಾಯಿ ಆಗಿದೆ ಈಗ.
ಹಸಿರು ಕಾಯಿ. ಅದೇ ಅದೇ. ಆಚೆ ಯಾರ್ದು ಜಾಗ ಬೇರೆ ಆಯ್ತಾ?
ಇಲ್ಲಿ ನೋಡಿ ಹಣ್ಣಾಗಿದೆ, ನಕ್ಷತ್ರ ನೇರಳೆ ಹಣ್ಣು. ಮಂಗಳೂರಲ್ಲಿ ಉಂಟಲ್ಲ ಸೇಮ್ ಅದೇ, ಅಪ್ಪನ ಮನೆಯಿಂದ ತಂದ ಗಿಡ ಅಂತೆ.
ಎರಡು ಗಿಡ ಉಂಟು, ಒಂದು ಒಳ್ಳೆದು ಆಗ್ಲಿಲ್ಲ.
ಯಾವುದು?
ಇದು ಅಕ್ಕನ ಮನೆಯಲ್ಲಿರುವ ಹನುಮ ಫಲದ ಪ್ಲಾಂಟ್ ನೋಡಿ, ಇದರಲ್ಲಿ ಆಗಿದೆ.
ಇದು ಮೇಲೆ ಆಗ್ಲಿಲ್ಲ ಮಾತ್ರ ಮೇಡಮ್, ಆಗ್ಲಿಲ್ಲ, ಆಗ್ತದಂತೆ, ಒಂದೊಂದು ಆಗುದಂತೆ, ನಮಗೆ ಕಾಣುದೇ ಆಗ್ಲಿಲ್ಲ.
ರಾಮಫಲ ಲಕ್ಷ್ಮಣ ಫಲ ಎಲ್ಲ ಬೇರೆ, ಇದು ಹನುಮ ಫಲ ಅಂತ ಇದರ ಹೆಸರು.
ಒಂದು ರೀತಿ ಎಂಟ್ರಿ ಮಾಡಿ ಆಯ್ತು.
ಭೀಮಾ, ನಾ ಬೇಡ ನಿಂಗೆ, ಬೇಡ ಬೇಡ.
ಅವಳೊಮ್ಮೆ ಅಪ್ಪ ಹಿಡ್ಕೊಂಡ, ಗಟ್ಟಿ ಹಿಡ್ಕೊಳ್ಳೋನು, ಹಿಡ್ಕೊ, ಗಟ್ಟಿ ಹಿಡ್ಕೊಳ್ಳೋನು.
ಬೇಡ, ಮೂಡಿಲ್ಲ.
ಅವನಿಗೆ ಬಚ್ಚಿತ್ತೆ.
ಎಸಿಯಲ್ಲಿ ಮಲಗುದು ಮಾತ್ರ ಅಲ್ಲ, ಯಾವಾಗಲೂ ಕೋಣ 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 ಕೋಣ. ಸುಸ್ತಾಯಿತು. ಉಗ್ರು.
ಸಾಂಬಾರು.
ಭಾರಿ ಶೋಕದ ಚಟ್ನಿ.
ಹಾ, ಚಟ್ನಿ ಸಾಂಬಾರು ಎಡ್ಡೆ.
ಗೊತ್ತುಜ್ಜಿ.
ಮತ್ತೆ ಸಾಂಬಾರಿಗೆ ಹಾಕಿ ಅಂತ ಎಷ್ಟು ಸೂಪರ್ ಆಗ್ತದೆ.
ಸಾಂಬಾರು.
ಬೇಳೆ ಮತ್ತು ಬೇಳೆ
ತಗೊಳ್ಳಿ ಮ್ಯಾಮ್, ಹೋಗಿ.
ಕಂಡ ಮಲ್ಪುದು.
ಎಷ್ಟು ಚಂದ ಉಂಟು ಇದು.
ಅಲ್ಲ, ಕಂಡ ಇತ್ತು ಮೇಡಮ್, ಸ್ವಲ್ಪ ಈಗ ಅಗಲ ಮಾಡಿ. ಸ್ವಲ್ಪ ಅಗಲ ಎತ್ತರದ ಗದ್ದೆ ಇತ್ತು ಮೇಲೆ ಆಚೆ ಸೈಡ್ ಕೆಳಗೆ, ಅದನ್ನು ತಗ್ಗು ಮಾಡಿ.
ನಾವು ಹೊರಗಡೆ ಎಲ್ಲ ಸುತ್ತ ಹಾಕೊಂಡ್ಬಂದ್ವಿ. ಇವನನ್ನೀಗ ಎಸಿ ಹಾಕಿ ಒಳಗಡೆ ಮಲಗಿಸಿದ್ದುಂಟು. ಯಾರು ನೋಡಿ, VIP ಎಸಿಯಲ್ಲಿ ಮಲಗಿದ್ದಾನೆ ನೋಡಿ. ಸ್ಲೀಪ್ ಟಾಟಾ, ನಾನು ಹೊರಡುದೀಗ ನಿನ್ನನ್ನು ಬಿಟ್ಟು.
ಎಷ್ಟು ಗೋಲ್ಡ್ ಉಂಟು ನೋಡಿ.
ಇಲ್ಲಿ ನೋಡಿ, ಇದು ಎಸಿ.
ಹಾ, 28ರಲ್ಲಿ ಇಟ್ಟಿದ್ದಾರೆ.
ಓ, ನೀ ಇದ್ದೀಯ ಆಲ್ರೆಡಿ.
ಅವಳಲ್ಲಿ ಮಲಗುದು, ಅವಲ್ಲಿ ಅಣ್ಣ.
ಯಾರದು ಯಾರದು?
ಪೆರಿವಿಂಕಿಲಿದ್ದು.
ಎಂತ ಮ್ಯಾಮ?
ಪೆರಿವಿಂಕಿಲಿದ್ದು ದೊಡ್ಡ ದೊಡ್ಡ ಗಿಡಗಳೇ.
ಹ್ಞೂ
ಇನ್ನೊಮ್ಮೆ ಬೀಜ ಬಿದ್ದಾಗಬೇಕಂತ ಹೇಳಿದಪ್ಪ ನೋಡು.
ಹ್ಞೂ. ನಾವು ಅಶ್ವಿನಿ ಅಕ್ಕನ ಮನೆಗೆ ಬಂದು ಅವಳ ಮನೆಯ ಗಾರ್ಡನ್ನು, ತೋಟ ಎಲ್ಲ ನೋಡ್ಕೊಂಡು ಬಂದಾಯಿತು. ಸೊ ಇನ್ನು ನಾವಿಲ್ಲಿಂದ ಶಾಲೆಗೆ ಹೋಗಿ ಶಾಲೆಯಿಂದ ಮತ್ತೆ ನಮ್ಮ ನಮ್ಮ ಮನೆಗೆ ಹೊರಡ್ತಾ ಇದ್ದೇವೆ. ಬಾಯ್ ಬಾಯ್ Gundu, ಬಾಯ್. ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಬಾ ಬಾ. ನಾ ಹೊರಟೆ, ನಾ ಹೊರಟೆ, ನಾ ಹೊರಟೆ. ಯಾರನ್ನು ಓಡಿಸಿದೀಗ? ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಭೀಮನ ಅಖಿಲ ಬೇಡ.
ಭೀಮಾ ಅಖಿಲ ನಿಖಿಲ.
ಹಾ, ಆಗ ನಂಗೆ ಬರ್ಬೇಡ, ಈಗ ಬರ್ತಾರೆ ಆಯ್ತಾ?
ಟಾಟಾ, ನಾಡಿದ್ದು ಬರ್ತೇನೆ ನಾನು. ಬಾಯ್
ಪೂರ್ಣಿಮಾ ಟಾಟಾ, ಬರ್ತೀನಿ ನೀನು. ನಾನು ಸೆಗಣಿ ಹೆಕ್ಕುದಿವಳದ್ದೆ.
ಬಾ.
ಬನ್ನಿ.
ಅವ ಎಷ್ಟು ಜನ ಬಂದಿದ್ದಾರೆ ನೋಡಿ.
ಸೊ ಬಂದವರೆಲ್ಲ ನಾವು ವಾಪಸ್ ಹೊರಟಿವಿ ಈಗ.
Thanks.
ಬಾಯ್ ಅಚ್ಚು.
ಮೂಡುಬಿದ್ರಿಗೆ ಬಂದವರು ಬನ್ನಿ.
ಬಾಯ್ ಅಚ್ಚು.
ಎಲ್ಲರ ಮನೆಗೆ ಸಹ ಬರುವ, ಆಯ್ತು, ಬಾಯ್. ಎಲ್ಲರ ಮನೆಗೆ ಸಹ ಬರ್ತೇನೆ.
ನಾನು ನೋಡಿ ನಿನ್ನೆ ಬೆಳಿಗ್ಗೆ ಹಾಕಿದ ಸಂಡಿಗೆ ಹೀಗೆ ಆಗಿದೆ. ಅದು ಫುಲ್ ಒಣಗಿ ಆಗುವಾಗ ಈ ಥರ ಆಗ್ತದೆ. ಸೊ ಈ ಥರ ಇನ್ನು ಒಣಗಬೇಕಷ್ಟೇ, ಒಣಗಲಿಲ್ಲ. ಇನ್ನೊಂದು 2 ದಿನ ಒಣಗಿದ್ರೆ ಸರಿ ಆಗ್ತದೆ. ಸೊ ನೀವು ಸಹ ಇದನ್ನು ಟ್ರೈ ಮಾಡಿ ಆಯಿತಾ, ತುಂಬ ಟೇಸ್ಟಾಗಿ ಬರ್ತದೆ. ಇವತ್ತಿನ ಈ ನನ್ನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲೇ ಇರುವಂತಹ ಬೆಲ್ಲೈಕಾನನ್ನು ಒತ್ತಿ, ಅದರ ಜೊತೆ ನನ್ನ ಎಲ್ಲ ವೀಡಿಯೋಗಳನ್ನು ವಾಚ್ ಮಾಡಿ. ಎಲ್ಲರಿಗೂ thank you for watching.